ಜಜ್ಜಿದ ಮೂಲಂಗಿ ಸಾರು ಮಾಡಲು ಬೇಕಾಗುವ ಪದಾರ್ಥಗಳು: ಮೂಲಂಗಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಈರುಳ್ಳಿ, ತೆಂಗಿನಕಾಯಿ ತುರಿ, ಹಿತಕಿದ ಅವರೆಕಾಳು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಟೊಮೊಟೊ, ಮಟನ್ ಸಾಂಬಾರು ಪೌಡರ್, ಎಣ್ಣೆ ಎಲ್ಲವನ್ನು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಮೂಲಂಗಿಯನ್ನು ಸ್ವಲ್ಪ ಜಜ್ಜಿಕೊಳ್ಳಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ನಂತರ ಹಿತಕಿದ ಅವರೆಕಾಳು, ಮೂಲಂಗಿ ಎಲ್ಲವನ್ನು ಸೇರಿಸಿ ಮೂಲಂಗಿ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿ ನಂತರ ರುಬ್ಬಿದ ಮಸಾಲೆಯನ್ನು ಸೇರಿಸಿ ನೀರು ಹಾಕಿ ನಂತರ ಒಂದು ವಿಸಲ್ ಬರಿಸಿಕೊಳ್ಳೋಣ. ನೋಡಿ, ಒಂದು ವಿಸಲ್ ಬಂದಿದೆ. ಇವಾಗ ರುಚಿ ರುಚಿಯಾದ ಜಜ್ಜಿದ ಮೂಲಂಗಿ ಮತ್ತು ಹಿತಕಿದ ಅವರೆಕಾಳಿನ ಸಾಂಬಾರ್ ರೆಡಿಯಾಗಿದೆ. ಧನ್ಯವಾದಗಳು.